ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಹಳ ಅದ್ದೂರಿಯಾಗಿ ನಡೆದ ಕೃಷ್ಣರಾಜ ಪಟ್ಟಣದ ಮಲೆಮಾದೇಶ್ವರ ಸ್ವಾಮಿ ದೇವಸ್ಥಾನದ 54ನೇ ವರ್ಷದ ಪೂಜಾ ಮಹೋತ್ಸವ ಸಚಿವ ಈಶ್ವರ್ ಖಂಡ್ರೆ ಅವರಿಂದ ಚಾಲನೆ. ಪ್ರತಿ ವರ್ಷಕ್ಕೊಂದು ಕಾರ್ತಿಕ ಮಾಸದ ಕಡೆಯ ಕಾರ್ತಿಕ ಸೋಮವಾರದಂದು ಕೃಷ್ಣರಾಜನಗರ ಪಟ್ಟಣದ ಮಲೆಮಾದೇಶ್ವರ ಸ್ವಾಮಿ ದೇವಸ್ಥಾನದ ಸಮಿತಿಯ ವತಿಯಿಂದ ಬಹಳ ಅದ್ದೂರಿಯಾಗಿ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಬಾರಿಯ ಅದ್ದೂರಿ ಪೂಜಾ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆಯ ಸಚಿವರಾದ ಈಶ್ವರ್ ಖಂಡ್ರೆ ಮತ್ತು ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ರವಿಶಂಕರ್ ಅವರು ಉದ್ಘಾಟಿಸಿದರು.
ಇಲ್ಲಿ ಯಾವುದೇ ಮತಭೇದಗಳಿಲ್ಲದೆ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರು ಇವತ್ತು ಒಗ್ಗೂಡಿ ಇಲ್ಲಿ ಬಂದು ಏನು ಈ ಉತ್ಸವ ಮಾಡ್ತೀವಿ, ಇದರ ಅರ್ಥ ನಾವೆಲ್ಲರೂ ಸಾಮರಸ್ಯದಿಂದ, ಸದ್ಭಾವನೆಯಿಂದ, ಭಾವೈಕ್ಯತೆಯಿಂದ, ಅಣ್ಣ ತಮ್ಮಂದಿರ ಹಾಗೆ, ಸಹೋದರರಾಗಿ ಸಹಬಾಳ್ವೆಯಿಂದ ಇರುವಂಥದ್ದು ಅದೇ ದೇವರ ಇಚ್ಛೆ, ಅದೇ ಮಹಾಪುರುಷರ ಇಚ್ಛೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಆಧುನಿಕ ಯುಗದಲ್ಲೂ ನಾವೆಲ್ಲ ಏನು ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ. ನಮ್ಮ ಯುವಕರು ಕೆಲವೊಂದು ಕಡೆ ದಾರಿ ತಪ್ತಾ ಇದ್ದಾರೆ, ಪಾಶ್ಚಿಮಾತ್ಯ ರಾಷ್ಟ್ರದ ಅನುಕರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಮುಖ್ಯವಾಹಿನಿಯಲ್ಲಿ ಬರಬೇಕು. ನಾವು ಎಷ್ಟೇ ಪ್ರಗತಿ ಸಾಧಿಸಿದ್ರು ನಮ್ಮತನ ಇರಬೇಕು, ಮನುಷ್ಯ ಮಾನವನ ಉಳಿಬೇಕು ಅಂತ ಹೇಳಿದ್ರೆ ಇಂಥ ಆಚರಣೆಗಳು, ಇಂಥ ಒಂದು ಸಂಸ್ಕಾರ, ದೀಪೋತ್ಸವ, ಉತ್ಸವ, ರಥೋತ್ಸವ ಇವೆಲ್ಲ ಆಗ್ತಾ ಇದ್ರೆ ನಮ್ಮಲ್ಲಿ ಒಳ್ಳೆಯ ಆಲೋಚನೆಗಳು ಬರ್ತವೆ, ವಿಚಾರಗಳು ಬರ್ತವೆ, ಮಹಾಪುರುಷರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ. ಹೀಗಾಗಿ ಈ ಒಂದು ಉತ್ಸವ ಇದೇ ರೀತಿ ಇನ್ನು ಉತ್ತಮವಾಗಿ ನಡೀತಾ ಇರಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡಿಕೊಂಡು, ಆ ಮಲೆ ಮಹದೇಶ್ವರರು ಹುಲಿ ಮೇಲೆ ಇವತ್ತು ಸವಾರಿ ಮಾಡ್ತಿದ್ರು ಅಂತ ಹೇಳ್ತಾರೆ. ಇವತ್ತು ಆದರೆ ಇವತ್ತು ನಾವು ನೋಡಿದಾಗ ಅವ್ರ ಮನಸ್ಸು ಮಾತ್ರ ಬಹಳ ಪ್ರೀತಿ, ಕರುಣೆ, ದಯೆ, ಮಾಯೆಯಿಂದ ಕೂಡಿದ್ದಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅವರಿಗೆ ಮಲೆ ಮಾದಣ್ಣ ಅನ್ನುವಂಥ ಹೆಸರು ಇವತ್ತು ಈ ಭಾಗದ ಜನರಲ್ಲಿ ಪ್ರತೀತಿಯಾಗಿದೆ. ಅವರ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆಲ್ಲ ಇರಲಿ. ನಮ್ಮೆಲ್ಲರಿಗೆ ಅವರ ಆಶೀರ್ವಾದದ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಸಿಗಲಿ. ಕೆ.ಆರ್. ನಗರದ ಅಭಿವೃದ್ಧಿ ಆಗಲಿ. ಅದರ ಜೊತೆಯಲ್ಲಿ ವಿಶೇಷ.